ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ, ಈ ಸೆಣಬು ಸೊಪ್ಪಿನಿಂದ ಬಸ್ಸಾರು, ಮಸ್ಸೊಪ್ಪು, ಕುಪ್ಸೊಪ್ಪು ಮಾಡ್ಬೋದು ಅಥವಾ ಹಾಗೆ ಪಲ್ಯ ಥರ ಮಾಡ್ಬೋದು.
ಈಗ ಕುಪ್ಸೊಪ್ಪು ಮಾಡೋಣ ಬನ್ನಿ. ಕುಪ್ಸೊಪ್ಪಿಗೆ ಬೇಕಾದ ಸಾಮಗ್ರಿಗಳನ್ನು ನೋಡೋಣ ಬನ್ನಿ.
ಕಡಲೆ
5 ಹಸಿಮೆಣಸಿನಕಾಯಿ, ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಆ ರೀತಿ ಹಾಕೋಬಹುದು.
ಆಮೇಲೆ ಒಂದು ಈರುಳ್ಳಿ, ಕರಿಬೇವು ನೋಡಿ.
ಒಂದು ಚಿಕ್ಕ ಕಾಫಿ ಲೋಟದಲ್ಲಿ ಕಡಲೆ ಬೀಜ ತಗೊಂಡು ಹುರಿದ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ಹಾಕಿಟ್ಕೊಂಡಿದ್ದೀನಿ. ಒಂದ್ ದಿನದ್ದು ಸೆಣಬು ಫ್ಲವರು ಒಂದು ಬಟ್ಲಾಗಿದೆ.
ಇದನ್ನ ನಾವು ಒಂದ್ ಸ್ವಲ್ಪ ಸಾಸಿವೆ, ಸ್ವಲ್ಪ ಎಣ್ಣೆ, ನೀರು ಬೇಯಿಸಕ್ಕೆ. ಫ್ಲವರ್ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ
ಕಾಫಿ ಕುಡಿಯೋ ಗ್ಲಾಸಲ್ಲಿ 2 ಲೋಟ ನೀರ್ ಹಾಕ್ಬಿಟ್ರೆ
ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಒಲೆ ಮೇಲೆ ಬಾಣಲಿ ಇಟ್ಟು
ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ ಹೇಳಿರ್ಲಿಲ್ಲ, ಜೀರಿಗೆ ಆಪ್ಷನ್ಸು ಬೇಕಾದ್ರೆ ಹಾಕೋಬಹುದು, ಇಲ್ಲ ಅಂತಂದ್ರೆ ಕರಿಬೇವು. ನಂತರ
ಈರುಳ್ಳಿನ ಹಾಕೋಬೇಕು. ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ನಾವು ಎಣ್ಣೆಯಲ್ಲಿ
ನಂತರ ಸೆಣಬು ಫ್ಲವರ್ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡಬೇಕು ಎಣ್ಣೆಯಲ್ಲಿ. ನಂತರ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿ 2 ಗ್ಲಾಸ್
2 ಗ್ಲಾಸ್ ನೀರ್ ಹಾಕ್ಬಿಟ್ಟು ನಿಧಾನ ಉರಿ ಇಟ್ಬಿಟ್ಟು ಬೇಯಿಸ್ಬೇಕು, ಮುಚ್ಚಳ ಮುಚ್ಚಿ.
ಹೂ ಚೆನ್ನಾಗಿ ಬೆಂದ ನಂತರ ಕಡಲೆ ಬೀಜ ಹಾಕಿ 1 ಸೆಕೆಂಡ್ ಮಿಕ್ಸ್ ಮಾಡಿಬಿಟ್ಟು ರೆಡಿ ಟು ಈಟ್.
ನಾವು ಉಪ್ಪು ಖಾರ ನೋಡಿಕೊಂಡು ಟೇಸ್ಟ್ ನೋಡೋಣ. ಸೂಪರ್ ಆಗಿರುತ್ತೆ. ಒಮ್ಮೆ ಈ ತರ
ಸೊಪ್ಪಿನಿಂದ ಮಸ್ಸೊಪ್ಪು ಬದಲು ಡಿಫ್ರೆಂಟ್ ಟೇಸ್ಟ್ ಬೇಕು ಅಂತಂದ್ರೆ ಸೊಪ್ಪಿನಿಂದನೂ ಕೂಡ ಇದೇ ರೀತಿಯಾಗಿ ಮಾಡ್ಬೋದು. ಕುಪ್ಸೊಪ್ಪನ್ನ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ, ಟೇಸ್ಟ್ ಸೂಪರ್ ಆಗಿರುತ್ತೆ.
Thank you for watching my video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.